Hi friends, welcome to Chef Swamy's Kitchen. ಇದು ಕಾರ್ನಿವಲ್ ಮ್ಯಾಜಿಕ್ ವಿಡಿಯೋನ ಎರಡನೇ ಭಾಗ. ನೀವೇನಾದರೂ ಮೊದಲನೇ ಭಾಗ ನೋಡದೆ ಈ ಎರಡನೇ ಭಾಗಕ್ಕೆ ಬಂದುಬಿಟ್ಟಿದ್ರೆ ಫಟಾರ್ ಅಂತ ಹೋಗ್ಬಿಟ್ಟು ಮೊದಲನೇ ಭಾಗನ ನೋಡ್ಕೊಂಡು ಬಂದುಬಿಡಿ. ಆಗ ನಿಮಗೆ ಈ ವಿಡಿಯೋ ಫುಲ್ಲಾಗಿ ಅರ್ಥ ಆಗುತ್ತೆ. ಈ ಕಾರ್ನಿವಲ್ ಮ್ಯಾಜಿಕ್ನಲ್ಲಿ ಬರೀ ಲೈಟ್ ಶೋ ಮತ್ತು ನಾನು ಅವಾಗಿಂದ ಹೇಳ್ತಾ ಇರೋ ಈ ವಾಟರ್ ಪ್ಯಾಲೇಸ್ ಶೋ ಅದನ್ನು ಬಿಟ್ಟು ಇಲ್ಲಿ ಸುಮಾರು ವಿಷಯಗಳಿದೆ. ಇಲ್ಲಿ ಕೆಫೆಗಳಿದೆ, ಸುಮಾರು ರೆಸ್ಟೋರೆಂಟ್ಸ್ಗಳಿದೆ, ಇಲ್ಲಿ ಗೇಮ್ಸ್ಗಳಿದೆ, ಹಾಗೆ ಶಾಪಿಂಗ್ ಕೂಡ ಇಲ್ಲಿ ನೀವು ಮಾಡ್ಬೋದು. ಶಾಪಿಂಗ್ ಅಂತಂದರೆ ಸಣ್ಣ ಪುಟ್ಟ ಶಾಪಿಂಗ್ ಅಲ್ಲ, ಇಲ್ಲಿ ಹ್ಯೂಜ್ ಹ್ಯೂಜ್ ಆದಂಥ ವಿಷಯಗಳು, ಒಂದು ಕ್ರಿಸ್ಟಲ್ನಲ್ಲಿ ಮಾಡಿರುವಂಥದ್ದು, ಆ್ಯಂಟಿಕ್ ಪೀಸ್ಗಳನ್ನ ಸೇಲ್ ಮಾಡುವಂಥದ್ದು, ಈ ವಿಷಯಗಳು ಕೂಡ ಈ ಜಾಗದಲ್ಲಿ ಇದೆ. ಇದು ನೀವು ನೋಡ್ತಾ ಇರೋ ಜಾಗ ಬಂದು ಕಿಂಗ್ಡಮ್ ಆಫ್ ಲೈಟ್ಸ್ ಅಂತ ಕರೀತಾರೆ. ಈ ಜಾಗಗಳನ್ನ ನೋಡೋದಕ್ಕೆ ನಿಮಗೆ ಎರಡು ಕಣ್ಣು ಕೂಡ ಸಾಕಾಗೋದಿಲ್ಲ. ಇಲ್ಲಿರೋ ಲೈಟ್ಸ್ಗಳು ಅಂತ ಬೋಟ್ನಲ್ಲಿ ಕಿಂಗ್ಡಮ್ ಇರೋ ಹಾಗೆ ಅಲ್ಲಿಂದ ಆ ಲೈಟ್ಗಳು ನೀರಿನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರೋದು ತುಂಬಾ ಬ್ಯೂಟಿಫುಲ್ ಆಗಿ ಅನಿಸ್ತು. ಈ ಎಂಟೈರ್ ಕಾರ್ನಿವಲ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಮತ್ತು ಇಂಟ್ರೆಸ್ಟಿಂಗ್ ಆದ ವಿಷಯ ಇನ್ನೂ ಇದೆ, ಅದು ರಿವರ್ ಪ್ಯಾಲೇಸ್ ಅಂತೇಳಿ. ನಾವು ಎಲ್ಲೇ ಹೋದ್ರೂ ಅವರು ಹೇಳ್ತಾನೆ ಇರ್ತಾರೆ, ನಿಮಗೆ ಎಂಟೂವರೆಗೆ ಶೋ ಇದೆ, ಎಂಟೂವರೆಗೆ ರಿವರ್ ಪ್ಯಾಲೇಸ್ನಲ್ಲಿ ಶೋ ಇದೆ, ಹೋಗಲೇಬೇಕು ಹೋಗಲೇಬೇಕು ಅಂಥೇಳಿ. ಸುಮಾರು ಒಂದೂವರೆ ಗಂಟೆ ಟೈಮ್ ನಡೆಯುವಂಥ ಶೋ. ಇದರ ಕೆಲವು ಕ್ಲಿಪ್ಪಿಂಗ್ಗಳನ್ನ ನಾನು ಕೊನೆಯಲ್ಲಿ ಆ್ಯಡ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಇದು ಒಂದು ಗೋಲ್ಡ್ ಪ್ಲೇಟೆಡ್ ಟೈಗರ್, ಅರೌಂಡ್ ನೂರ ಹನ್ನೆರಡು ಕೆ ಜಿ ಇರುವಂಥ ಈ ಟೈಗರ್. ಇದು ಒಂದು ರಿಯಲ್ ಲೈಫ್ ಟೈಗರ್ ಥರನೇ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡಿಂದ ಮಾಡಿದ್ದಾರೆ. ಇದು ಒಂದು ಇಪ್ಪತ್ತೈದು ಲಕ್ಷ ಕ್ರಿಸ್ಟಲ್ ಸ್ಟೋನ್ಗಳಿಂದ ಇದನ್ನು ಮಾಡಿದ್ದಾರೆ. ಇದೇ ನಾನು ಮೊದಲೇ ಹೇಳ್ತಿದ್ದ ಹಾಗೆ ಇಲ್ಲಿ ಸುಮಾರು ವಿಷಯಗಳು ನಿಮಗೆ ಪರ್ಚೇಸ್ ಮಾಡ್ಬೋದು. ಇಲ್ಲಿರೋ ವಿಷಯಗಳನ್ನೆಲ್ಲ ಕೂಡ ಪರ್ಚೇಸ್ ಮಾಡ್ಬೋದು. ಸುಮಾರು ಆ್ಯಂಟಿಕ್ ವಿಷಯಗಳು ಕೂಡ ನಿಮಗೆ ಇಲ್ಲಿ ಸೆಲ್ಲಿಂಗ್ ಸಿಗುತ್ತೆ. ಇದೊಂದು ಕಾಮನ್ ಟಾಯ್ಲೆಟ್. ನಿಮಗೆ ಇಲ್ಲಿ ಒಂದು ಕ್ಯಾಂಡಿ ಕ್ರಶ್ ಗೇಮ್ ಆಡ್ದಾಗಿರುತ್ತೆ. ಇದು ಒಂಥರ ಟೋಟಲಿ ಒಂದು ಟಾಯ್ ಶೋ ಇದ್ದಾಗಿರುತ್ತೆ. ಇದನ್ನು ಅವರು ಟಾಯ್ಲೆಟ್ ಅಂತ ಕರೆಯಲ್ಲ, ಟಾಯ್ let ಅಂತ ಕರೀತಾರೆ. ಕಿಡ್ಸ್ಗಳ ಇದು ಟಾಯ್ಗಳ ಲೆಟ್ ಅಂತ ಕರೀತಾರೆ. ಇಲ್ಲಿ ಎಲ್ಲ ಕಡೆ ಕ್ಯಾಂಡಿ ಕ್ರಶ್ ಕ್ಯಾಂಡೀಸ್ ಇರೋ ಹಾಗಿದೆ. ಅಲ್ಲಿ ನಿಮಗೆ ವಾಶ್ ಬರುತ್ತೆ. ಈ ಕಡೆ ಕಿಡ್ಸ್ಗಳ ಜಾಗದಲ್ಲಿ ಸಣ್ಣ ಸಣ್ಣ ಮಕ್ಕಳ ಒಂದು ಸ್ಟ್ಯಾಚು ಹಾಕಿರ್ತಾರೆ, ಅಲ್ಲಿ ಮಕ್ಕಳು ಹೋಗ್ಬೋದು. ಫ್ಯಾಮಿಲಿ ರೂಮ್ ಅಂತಿದೆ, ಫ್ಯಾಮಿಲಿ ಟಾಯ್ಲೆಟ್ಸ್ ಅಂತ ಇದೆ. ಎಲ್ಲ ಈ ಜಾಗ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. This is unique. ನಾನು ಮೊದಲೇ ಹೇಳಿದಾಗೆ ಇದೊಂದು ಡ್ರೀಮ್ ವರ್ಲ್ಡ್. ನನಗೆ ಈ ಡಿಸ್ನಿ ವರ್ಲ್ಡ್ ಬಗ್ಗೆ ಎಲ್ಲ ಸುಮಾರು ಹೇಳ್ತಾ ಇದ್ರು, ಬಟ್ ನನಗೆ ಇದೇ ಫಸ್ಟ್ ಟೈಮ್ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನನಗೆ ಚಾನ್ಸಸ್ ಸಿಕ್ತು. ಒಂದು ವಿಷಯ ನಿಮಗೆ ಹೇಳೋದೇ ಮರ್ತುಬಿಟ್ಟೆ. ಇಲ್ಲಿ ನಾವು ಒಳಗೆ ಬರ್ತಿದ್ದ ಹಾಗೆ ಕರೆಕ್ಟಾಗಿ ಒಂದು ಸೆವೆನ್ ಥರ್ಟಿ ಅಷ್ಟೊತ್ತಿಗೆ, seven thirty seven forty five ಅಷ್ಟೊತ್ತಿಗೆ ಒಂದು ಸ್ಟ್ರೀಟ್ ಶೋ ನಡೀತು. ಅಲ್ಲಿರೋದಂಥ ಒಂದು ಸ್ಟ್ರೀಟ್ನಲ್ಲಿ ಒಂದು ಸಣ್ಣದಾದಂಥ ಒಂದು ಸ್ಟ್ರೀಟ್ ಶೋ. ಅಲ್ಲಿ ನೀವು ಡಾನ್ಸ್ ಮಾಡ್ಬೋದು. ಅಲ್ಲಿ ಸ್ಟ್ರೀಟಲ್ಲೂ ಕೂಡ ಬರೋರು ಡಾನ್ಸ್ ಮಾಡ್ಕೊಂಡೇ ಬರ್ತಾರೆ. ಈಗ ತುಂಬಾ ಇಂಪಾರ್ಟೆಂಟ್ ಆದ ಸಮಯ. ಈಗ ನಮ್ಮ ವಾಟರ್ ಪ್ಯಾಲೇಸ್ನಲ್ಲಿರೋ ಶೋ ನಡೆಯೋಕ್ಕೆ ಶುರು ಆಗ್ತಾ ಇದೆ. ನೋಡಿ ಆನಂದಿಸಿ. ಈ ಜಾಗದಲ್ಲಿ ನಡೆಯುವಂಥ ಒಂದೊಂದು ವಿಷಯಗಳು ಕೂಡ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್. ಈ ಸ್ಟೇಜ್ ಕೂಡ ಒಂದು Guinness world record biggest stage ಅಂತೇಳಿ, ಲಾರ್ಜೆಸ್ಟ್ ಪೆರೇಡ್. ಈ ಬರ್ತಾ ಇರೋದು ಒಂಥರ ಪೆರೇಡ್ ಥರ ಹೋಗ್ತಾನೆ ಇರುತ್ತೆ. ಒಂದು ಭೂಮಿ, ಆಕಾಶ, ಸಮುದ್ರ ಅಂಥೇಳಿ ಅವರು ಮೊದಲಿದ್ದಂಥ ರಾಜರುಗಳು, ಭೂಮಿಯಲ್ಲಿದ್ದಂಥ ಆ್ಯನಿಮಲ್ಸ್ಗಳು, ಸಮುದ್ರದಲ್ಲಿರೋ ಆ್ಯನಿಮಲ್ಸ್ಗಳು, ಹೀಗೆ ಈ ಪೆರೇಡ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಈ ಜಾಗದಲ್ಲಿ ವಿಡಿಯೋ ಮಾಡೋದು ರೆಸ್ಟ್ರಿಕ್ಟೆಡ್. ಅಲ್ಲಿ ನೀವು ಬರೋದಕ್ಕಿಂತ ಮುಂಚೆ ಫೋನ್ಗಳನ್ನ ನೀವು ಲಾಕರಲ್ಲಿ ಇಟ್ಟು ಬರಬೇಕು. ನಿಮಗೋಸ್ಕರನೇ ನಾನು ಎಕ್ಸ್ಕ್ಲೂಸಿವ್ ಆಗಿ ಕೆಲವು ವೀಡಿಯೋಸ್ಗಳನ್ನ ನಾನು ಕಲೆಕ್ಟ್ ಮಾಡಿ. ಇವರ ವರ್ಲ್ಡ್ ರೆಕಾರ್ಡ್ ಬುಕ್ಗಳ ಬಗ್ಗೆ ಮಾತಾಡಬೇಕು ಅಂತಂತಂದರೆ, ಇವರು world's largest L E D sculpture, the world's most lighted light show ಅಂಥೇಳಿ ಇವ್ರಿಗೆ ಒಂದು ವರ್ಲ್ಡ್ ರೆಕಾರ್ಡ್ ಕೊಟ್ಟಿದ್ದಾರೆ. ಇವ್ರ ಹತ್ರ ಒಂದು ವ್ಯಾನ್ ಇದೆ. ಆ ವ್ಯಾನಲ್ಲಿ ಫುಲ್ ಲೈಟ್ಸ್ ಹಾಕಿದ್ದಾರೆ. ಮೋಸ್ಟ್ ಲೈಟೆಡ್ ವ್ಯಾನ್ ಅಂಥೇಳಿ ಅವರಿಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಿಕ್ಕಿದೆ. ಆ ಪೆರೇಡ್ಗಳ ಬಗ್ಗೆ ಮಾತಾಡಬೇಕು ಅಂತಂತಂದರೆ, ವರ್ಲ್ಡ್ಸ್ ಬಿಗ್ಗೆಸ್ಟ್ ಥಿಯೇಟರ್ ಅಂತೇಳಿ ಒಂದು ರೆಕಾರ್ಡ್ ಬಂದಿದೆ. ಲೋ ಟಾಲೆಸ್ಟ್ ಥಿಯೇಟರ್ ಅಂತೇಳಿ ಒಂದು ರೆಕಾರ್ಡ್ ಸಿಕ್ಕಿದೆ. ಹೀಗೆ ಸುಮಾರು ವಿಷಯಗಳಿಗೆ ಇವರಿಗೆ ವರ್ಲ್ಡ್ ರೆಕಾರ್ಡ್, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ಗಳು ಸಿಕ್ಕಿದೆ. ಹಾಗೆ ನಾವು ಮುಗಿತಾ ಇರುವಾಗ ಅಲ್ಲಿ ಸುಮಾರು ರಿಯಲ್ ಹ್ಯೂಮನ್ಗಳು ನಿಂತ್ಕೊಂಡು ನಮಗೆ ಬಾಯ್ ಹೇಳ್ತಾರೆ. ಅದೊಂಥರ ನಾವು ಸ್ಟ್ಯಾಚು ಥರ ಕಾಣಿಸ್ತಾರೆ, ಬಟ್ ಅವ್ರು ನಿಜವಾದ ಜನಗಳು ನಮಗೆ ಬೀಳ್ಕೊಡ್ತಾರೆ. Thank for watching. Stay tuned for our next video. Till then, bye, take care.